ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಸೊ ಲೆಟ್ಸ್ ನೋ ಸಮ್ ಡೈಲಿಯೂಸ್ ಸೆಂಟೆನ್ಸಸ್ ಮಾತನಾಡಲು ಒಂದು ನಿಮಿಷ ಸಮಯವಿದೆಯೇ ಅಂತ ಕೇಳುವಾಗ ಡು ಯು ಹ್ಯಾವ್ ಅ ಮಿನಿಟ್ ಟು ಟಾಕ್ ಡು ಯು ಹ್ಯಾವ್ ಎ ಮಿನಿಟ್ ಟು ಟಾಕ್ ಪ್ರತಿಯೊಂದು ವಾಕ್ಯವನ್ನು ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳಿ ಲಿಸನ್ ಕೇರ್ಫುಲಿ ಟು ಈಚ್ ಸೆಂಟೆನ್ಸ್ ಲಿಸನ್ ಕೇರ್ಫುಲಿ ಟು ಈಚ್ ಸೆಂಟೆನ್ಸ್ ನೀವು ನಿಜವಾಗಿಯೂ ನನ್ನನ್ನು ಬಿಡುತ್ತಿಲ್ಲ ಯು ಆರ್ ನಾಟ್ ರಿಯಲಿ ಲೆಟ್ಟಿಂಗ್ ಮೀ ಯು ಆರ್ ನಾಟ್ ರಿಯಲಿ ಲೆಟ್ಟಿಂಗ್ ಮೀ ನಾನು ನಿನ್ನ ದೂಷಿಸುತ್ತಿದ್ದೇನೆ ಐ ಆಮ್ ಬ್ಲೇಮಿಂಗ್ ಯು ಐ ಆಮ್ ಬ್ಲೇಮಿಂಗ್ ಯು ನಾನು ಕಾರ್ಯಕ್ರಮದಲ್ಲಿ ಸಕ್ರಿಯನಾಗಿದ್ದೆ ಅಂದರೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದೆ ಐ ಹ್ಯಾವ್ ಬೀನ್ ಆ್ಯಕ್ಟಿವ್ ಇನ್ ದ ಫಂಕ್ಷನ್ ಐ ಹ್ಯಾವ್ ಬೀನ್ ಆಕ್ಟಿವ್ ಇನ್ ದ ಫಂಕ್ಷನ್ ನನ್ನ ಬಳಿ ಅಷ್ಟೊಂದು ಹಣವಿಲ್ಲ ಐ ಡೋಂಟ್ ಹ್ಯಾವ್ ದ್ಯಾಟ್ ಕೈಂಡ್ ಆಫ್ ಮನಿ ಐ ಡೋಂಟ್ ಹ್ಯಾವ್ ದ್ಯಾಟ್ ಕೈಂಡ್ ಆಫ್ ಮನಿ ನಾನು ಇದನ್ನು ನಿಮಗಾಗಿ ಮಾಡಿದ್ದೇನೆ ಅಂದರೆ ಏನಾದರೂ ತಿಂಡಿ ಮಾಡಿದಾಗ ನಾನು ನಿಮಗೋಸ್ಕರ ಮಾಡಿದ್ದೇನೆ ಅಂತ ಹೇಳುವಾಗ ಐ ಮೇಡ್ ದಿಸ್ ಈಸ್ ಫಾರ್ ಯು ಐ ಮೇಡ್ ದಿಸ್ ಈಸ್ ಫಾರ್ ಯು ಅವಿವೇಕಿ ಆಗಬೇಡ ಡೋಂಟ್ ಬಿ ಸ್ಟುಪಿಡ್ ಡೋಂಟ್ ಬಿ ಸ್ಟುಪಿಡ್ ನನಗೆ ಅವಳ ನಗು ಇಷ್ಟ ಐ ಲೈಕ್ ಹರ್ ಸ್ಮೈಲ್ ಐ ಲೈಕ್ ಹರ್ ಸ್ಮೈಲ್ ನಾವು ನಿನ್ನೆ ಅವರನ್ನು ಭೇಟಿಯಾಗಲಿಲ್ಲ ವಿ ಡಿಡಾಂಟ್ ಮೀಟ್ ದೆಮ್ ಎಸ್ಟರ್ಡೆ ವಿ ಡಿ ಡೋಂಟ್ ಮೀಟ್ ದೆಮ್ ಎಸ್ಟಡೆ ನಾನು ಈಗ ತಿನ್ನಬೇಕು ಐ ಹ್ಯಾವ್ ಟು ಈಟ್ ನೌ ಹ್ಯಾವ್ ಟು ಈಟ್ ನೌ ಅವಳನ್ನು ಹೆಚ್ಚು ನಂಬಬೇಡಿ ಡೋಂಟ್ ಬಿಲೀವ್ ಅರ್ ಆ್ಯಟ್ ಮಚ್ ಡೋಂಟ್ ಬಿಲೀವ್ ಅರ್ ಆ್ಯಟ್ ಮಚ್ ನಮ್ಮಲ್ಲಿ ಬಟ್ಟೆ ಖಾಲಿಯಾಗಿದೆ ಅಂದರೆ ಅಂಗಡಿಯಲ್ಲಿ ಬಟ್ಟೆ ಇಲ್ಲ ಖಾಲಿಯಾಗಿದೆ ವಿ ಹ್ಯಾವ್ ರನ್ ಔಟ್ ಆಫ್ ಕ್ಲಾತ್ ವಿ ಹ್ಯಾವ್ ರನ್ ಔಟ್ ಆಫ್ ಕ್ಲಾತ್ ನಾನು ಅವರಿಗೆ ಸೇವೆ ಕೊಡುತ್ತಿದ್ದೇನೆ ಸರ್ವಿಸ್ ನೀಡುತ್ತಿದ್ದೇನೆ ಐ ಆಮ್ ಗಿವಿಂಗ್ ಅ ಸರ್ವಿಸ್ ಟು ದೆಮ್ ಐ ಆಮ್ ಗಿವಿಂಗ್ ಅ ಸರ್ವಿಸ್ ಟು ದೆಮ್ ನೀವು ಸ್ವಲ್ಪ ಹೆಚ್ಚು ಖರೀದಿಸಲು ಬಯಸುತ್ತೀರಾ ಅಂದರೆ ಹೆಚ್ಚಿಗೆ ತೆಗೆದುಕೊಳ್ಳಲು ಬಯಸುತ್ತೀರಾ ಅಂತ ಕೇಳುವಾಗ ಡೂ ಯು ವಾಂಟ್ ಟು ಬೈ ಅ ಲಿಟಲ್ ಮೋರ್ ಡು ಯು ವಾಂಟ್ ಟು ಬೈ ಅ ಲಿಟಲ್ ಮೋರ್ ನಾನು ಅದನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ ಐ ಡೋಂಟ್ ವಾಂಟ್ ಟು ಲೂಸ್ ದ್ಯಾಟ್ ಐ ಡೋಂಟ್ ವಾಂಟ್ ಟು ಲೂಸ್ ದ್ಯಾಟ್ ನೀವು ನಿಜವಾಗಿಯೂ ಇಂದು ನನಗೆ ಸಹಾಯ ಮಾಡಿದ್ದೀರಿ ಯು ರಿಯಲಿ ಎಲ್ಪ್ಡ್ ಮೀ ಟುಡೇ ಯು ರಿಯಲಿ ಎಲ್ಪ್ಡ್ ಮೀ ಟುಡೇ ಶುಭ ದಿನವಾಗಿರಲಿ ನಿಮ್ಮ ದಿನ ಒಳ್ಳೆಯ ದಿನವಾಗಿರಲಿ ಯಾವ ಗ್ರೇಟ್ ಡೇ ಹ್ಯಾವ್ ಅ ಗ್ರೇಟ್ ಡೇ ನಾನು ಈಗ ಕೆಲವನ್ನು ಹೊರಗೆ ಹಾಕುತ್ತಿದ್ದೇನೆ ಐ ಆಮ್ ಪುಟ್ಟಿಂಗ್ ಸಮ್ ಹೌಟ್ ರೈಟ್ ನೌ ಆಮ್ ಪುಟ್ಟಿಂಗ್ ಸಮ್ ಹೌಟ್ ರೈಟ್ ನೌ ನಿಮಗೆ ಏನಾದರೂ ಅಗತ್ಯವಿದ್ದರೆ ನೀವು ನನಗೆ ಕಾಲ್ ಮಾಡಬಹುದು ಇಫ್ ಯು ಹೆವರ್ ನೀಡ್ ಎನಿಥಿಂಗ್ ಯು ಕ್ಯಾನ್ ಕಾಲ್ me. ಇಫ್ ಯು ಹೆವರ್ ನೀಡ್ ಎನಿಥಿಂಗ್ ಯು ಕ್ಯಾನ್ ಕಾಲ್ ಮೀ ನಾನು ಅದನ್ನು ನಂತರ ತೆಗೆದುಕೊಳ್ಳುತ್ತೇನೆ ಐ ವಿಲ್ ಟೇಕ್ ಇಟ್ ಲೆಟರ್ ಐ ವಿಲ್ ಟೇಕ್ ಇಟ್ ಲೆಟರ್ ಎಲ್ಲದಕ್ಕೂ ಎಷ್ಟು ಅಂದರೆ ಎಲ್ಲ ಸೇರಿ ಎಷ್ಟು ಆಗುತ್ತೆ ಅಂತ ಕೇಳುವಾಗ ಹೌ ಮಚ್ ಫಾರ್ ಎವ್ರಿಥಿಂಗ್ ಹೌ ಮಚ್ ಫಾರ್ ಎವ್ರಿಥಿಂಗ್ ನೀವು ನನ್ನ ಬಗ್ಗೆ ಅಥವಾ ಬೇರೆ ಯಾವುದರ ಬಗ್ಗೆ ಯೋಚಿಸುತ್ತಿದ್ದೀರಿ ಅಂದರೆ ನೀವು ನನ್ನ ಬಗ್ಗೆ ಯೋಚಿಸ್ತಿದ್ದೀರಾ ಅಥವಾ ಬೇರೆದ್ರ ಬಗ್ಗೆ ಯೋಚಿಸ್ತಿದ್ದೀರಾ ಅಂತ ಕೇಳುವಾಗ ಆರ್ ಯು ಥಿಂಕಿಂಗ್ ಅಬೌಟ್ ಮೀ ಆರ್ ಸಮಥಿಂಗ್ ಎಲ್ಸ್ ಆರ್ ಯು ಥಿಂಕಿಂಗ್ ಅಬೌಟ್ ಮೀ ಆರ್ ಸಮಥಿಂಗ್ ಎಲ್ಸ್ ಅದು ಯಾವುದಕ್ಕಾಗಿ ಇತ್ತು ವಾಟ್ ವಾಸ್ ದ್ಯಾಟ್ ಫಾರ್ ವಾಟ್ ವಾಸ್ ದ್ಯಾಟ್ ಫಾರ್ ಅತಿಯಾಗಿ ಯೋಚಿಸಬೇಡ ಡೋಂಟ್ ಓವರ್ ಥಿಂಕ್ ಡೋಂಟ್ ಓವರ್ ಥಿಂಕ್ ನನ್ನ ಹತ್ತಿರ ಪೂರ್ತಿ ದಿನ ಇಲ್ಲ ಐ ಡೋಂಟ್ ಹ್ಯಾವ್ ಆಲ್ ಡೇ ಐ ಡೋಂಟ್ ಹ್ಯಾವ್ ಆಲ್ ಡೇ ಕೇಳಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಫಾರ್ ಆಸ್ಕಿಂಗ್ ಥ್ಯಾಂಕ್ ಯು ಫಾರ್ ಆಸ್ಕಿಂಗ್ ಅವಳು ಏನು ಮಾಡುತ್ತಾಳೆ ವಾಟ್ ದಸ್ ವಾಟ್ ಶಿದಾಟ್ ದಸ್ ನೀವು ಕುತೂಹಲದಿಂದ ಇರಬೇಕು ಯು ಶುಡ್ ಬಿ ಕ್ಯೂರಿಯಸ್ ಯು ಶುಡ್ ಬಿ ಕ್ಯೂರಿಯಸ್ ನನಗೆ ತಿಳಿದುಕೊಳ್ಳಲು ಆಸಕ್ತಿ ಇದೆ ಐ ಆಮ್ ಇಂಟ್ರೆಸ್ಟೆಡ್ ಟು ನೋ ಐ ಆಮ್ ಇಂಟ್ರೆಸ್ಟೆಡ್ ಟು ನೋ